ಮಾಡ್ತಾ ಇದೆ. ಇವಾಗ ನೀವೆಲ್ಲ ಕೂಡ 12 ಲಕ್ಷ ರೂಪಾಯಿವರೆಗೂ ಕೂಡ ಸಂಬಳ ತಗೋಬೋದು, ಗೊತ್ತಿಲ್ಲ ನನಗೆ.
ಹೌದು,
ನಿಮಗೆಲ್ಲ ಇವತ್ತು 1 ರೂಪಾಯಿ ಕೂಡ ಟ್ಯಾಕ್ಸ್ ಕಟ್ಟಂಗಿಲ್ಲ.
12 ಲಕ್ಷವರೆಗೂ.
1 ಲಕ್ಷವರೆಗೂ ನೀವು ಸಂಬಳ ತಗೊಂಡ್ರೆ 1 ರೂಪಾಯಿ ಟ್ಯಾಕ್ಸ್ ಇಲ್ಲ.
ಹಾಂ, ಹೌದು, ವರ್ಷಕ್ಕೆ 12 ಲಕ್ಷ.
ಕಾಂಗ್ರೆಸ್ ಮಾಡ್ತಾ ಮಾಡಿದ್ರೆ ಯಾವಾಗಾದ್ಲೂ? ಮಾಡಿದ್ದು BJP ಸರ್ಕಾರ, ಕೇಂದ್ರ ಸರ್ಕಾರ. ಇವತ್ತು ಡೀಸೆಲ್ ಮೇಲೆ ಸೆಸ್ ಕಡಿಮೆ ಮಾಡಿದ್ರು, ಇವ್ರೇನು ಮಾಡಿದ್ರು? ಜಾಸ್ತಿ ಮಾಡಿದರು.
2 ರೂಪಾಯಿ ಜಾಸ್ತಿ ಬಂದಾನಿಂದ 3 ಸಲ ಆಗಿದೆ.
ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರು. ಹಾಲು ಬೆಲೆ, ಮಕ್ಕಳು ಕುಡಿಯೋ ಹಾಲು 8 ತಿಂಗಳಲ್ಲಿ 4 ಸಲ ಜಾಸ್ತಿ ಮಾಡಿದ್ರು.
ಹ್ಞೂ ಹ್ಞೂ
ರೈತರಿಗೆ ಪಾಸಾನ್ ಮಾಡಿದ್ರೆ ಆದಾಯ ಇಲ್ಲ, ಇನ್ನು ಅದನ್ನು ಕಡಿಮೆ ಮಾಡಿದ್ರು. ರೈತರು ಯಾರು ಉತ್ಪಾದನೆ ಮಾಡ್ತಾರೆ ಹಾಲನ್ನು ಅವ್ರಿಗೆ ಕಡಿಮೆ ಮಾಡಿದ್ರು, ಗ್ರಾಹಕರಿಗೆ ಹೆಚ್ಚು ಮಾಡಿದರು. ಬಡವರು ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಕೊಳ್ಬೇಕು ಅಂದರೆ ಇವತ್ತು ನಮ್ಮ ಸರ್ಕಾರ ಇದ್ದಾಗ 25,000ದಲ್ಲಿ ಹಾಕ್ಕೊಳ್ಳೋರು. ಇವತ್ತು 2.5 ಲಕ್ಷ ಕೊಟ್ಟರು ಕೂಡ ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಸಣ್ಣ ರೈತ ಎಲ್ಲಿಂದ ಹಾಕೋದು?
ಎಲ್ಲಿಂದ ಹಾಕ್ಕೊಳ್ಳೋದು ರೈತ?
5 ಲಕ್ಷ ಖರ್ಚು ಬರ್ತದೆ ಸರ್ ಈಗ.
ನೋಡಿ, ಕೇಳಿಸ್ಕೊಳ್ಳಿ,
ಹಾಂ,
ಹಾಲು ಬೆಲೆ ರೈತರಿಗೆ ಅನುಕೂಲ ಆಗೋ ಥರ ಮಾಡಿದ್ದೀರಿ ನಾವು ಅಂತ.
ನಾನೇನು ಹೇಳ್ಕೊಡ್ಲಿಲ್ಲ ಅವ್ರಿಗೆ. ಹಾಗಾಗಿ ಈ ಸರ್ಕಾರಕ್ಕೆ ಯಾವುದೇ ನೈತಿಕತೆ ಉಳಿದಿಲ್ಲ. ಅವರೇನು ಅಂತಂದರೆ ಜನರಿಗೆ ಮೋಸ ಮಾಡಿ ಸುಳ್ಳುಗಳನ್ನು ಹೇಳ್ಕೊಂಡು ಅಧಿಕಾರಕ್ಕೆ ಬಂದವರೇ. ಈ 5 ವರ್ಷಗಳಾದ ಮೇಲೆ ಯಾವ ಕಾರಣಕ್ಕೂ ಕಾಂಗ್ರೆಸ್ ಮತ್ತೆ ತಲೆ ಎತ್ತಲ್ಲ ಈ ಕರ್ನಾಟಕ ರಾಜ್ಯದಲ್ಲಿ. ಜನ ಬೇಸತ್ತು ಹೋಗಿದ್ದಾರೆ. ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ. ಇವತ್ತು ಪರಿಶಿಷ್ಟ ಪಂಗಡದವರು ಅವರ ಹಣನೂ ಕೂಡ ಬಿಟ್ಟಿಲ್ಲ.
ಅಕೌಂಟ್ ಟ್ರಾನ್ಸ್ಫರ್.
ಅವರ ಹಣ ಅಂತ ತಗೊಂಡು ಚುನಾವಣೆಗಳಲ್ಲಿ ಖರ್ಚು ಮಾಡಿದ್ದಾರೆ. ಇಂಥವರು ಇವತ್ತು ನೀತಿ ಪಾಠಗಳು ಹೇಳಿಸ್ಕೋಬೇಕಾ ಇವ್ರ ಹತ್ರ ನಾವು.
<laughs>